ನಮಸ್ಕಾರ ಸ್ನೇಹಿತರೆ, ಈಶಾ ಫ್ಯಾಮಿಲಿ ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ತುಂಬ ಬೇಜಾರಾಗ್ತಿತ್ತು ಅಂತ ಬೆಂಗಳೂರಿಂದ ತುಂಬ ಹತ್ತಿರವಾಗಿರುವಂಥ ಸದ್ಗುರು ಸನ್ನಿಧಿಗೆ ಹೊರಟಿದ್ದೇವೆ. ಇದು ಬೆಂಗಳೂರಿಂದ ತುಂಬಾ ಹತ್ತಿರ, chikkaballapuraದಲ್ಲಿ ಲೊಕೇಟ್ ಆಗಿದೆ. ನಾವು ಇಲ್ಲಿ 3-4 ಸತಿ ಹೋಗಿದ್ದೀವಿ. ಹೋಗೋಕ್ಕೆ ಬೇಜಾರೇ ಆಗಲ್ಲ, ಯಾಕಂದರೆ ಅಲ್ಲಿ ಕ್ಲೈಮೇಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಗ್ರೀನರಿಯಾಗಿ ಒಂದು ಚಿಕ್ಕ ಹಳ್ಳಿ ಬರುತ್ತೆ, ಅದನ್ನು ದಾಟ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಹೂವಿನ ತೋಟ, ಬೆಟ್ಟ ಗುಡ್ಡ ಎಲ್ಲನೂ ನೋಡ್ತಿದ್ರೆ ಎಲ್ಲೋ ಬೆಂಗಳೂರಿಂದ ತುಂಬ ದೂರ ಬಂದಿದ್ದೀವಿ ಅನಿಸುತ್ತೆ. ಆದರೆ ಇದು ತುಂಬ ದೂರ ಏನು ಬಂದಿಲ್ಲ, ನಾವು chikkaballapura ಅಷ್ಟೇ. ಶಾವಂತಿಗೆ ತೋಟ ಎಲ್ಲನೂ ತುಂಬ ಚೆನ್ನಾಗಿತ್ತು. ನೋಡಿ, ಈಗ ನಾವು ಸದ್ಗುರು ಸನ್ನಿಧಿಯ ಹತ್ತಿರ ಬಂದಿದ್ದೇವೆ. ಇದು ತುಂಬ ಚೆನ್ನಾಗಿರುವಂಥ ವಾತಾವರಣ. ಬೇಜಾರಾದಾಗ ನೀವು ಆರಾಮಾಗಿ ಹೋಗ್ಬೋದು, ರಿಲ್ಯಾಕ್ಸ್ ಆಗುತ್ತೆ ಮೈಂಡು. ನಾವು ಇಲ್ಲಿಗೆ ಬಂದಿದ್ದು ಸುಮಾರು 2 ಗಂಟೆ ಆಗಿತ್ತು. ನೋಡಿ, 2 ಗಂಟೆ ಆದ್ರೂ ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ. ಸ್ವಲ್ಪನೂ ಬಿಸಿಲಿರಲಿಲ್ಲ, ಮಳೆ ಬರೋ ಹಾಗಿತ್ತು. ಹಾಗಾಗಿ ನೋಡೋಕೆ ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು ಎಲ್ಲ ವಾತಾವರಣ. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿದೆ, ಮೋಡ ಹಾಕಿದ ವಾತಾವರಣ ಇತ್ತು. ಹಾಗೆ ಇಲ್ಲಿ ಶಿವನ ಮೂರ್ತಿ, ದೂರದಿಂದನೇ ಶಿವನ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬೆಟ್ಟದ ಮಧ್ಯದಲ್ಲಿ ಕಾಣುತ್ತೆ ಇದು. ನೋಡಿ, ಎಂಟ್ರೆನ್ಸ್ ಆದಮೇಲೆ ಸದ್ಗುರು ಸನ್ನಿಧಿಯಲ್ಲಿ ಇದು ಒಂದು ಚಕ್ರ ಕಾಣುತ್ತೆ. ಇದನ್ನು ಸ್ವಲ್ಪ ತಿರುಗಿಸಿ ಆಮೇಲೆ ಒಳಗಡೆ ಹೋದ್ವಿ. ಇದು ನಾಗೇಂದ್ರ, ನಾಗಸ್ವಾಮಿ ಅಂತ ಕೂಡ ಇದನ್ನು ಕರೀತಾರೆ. ಹಾಗೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಾಗ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಶಿವನ ಮೂರ್ತಿ ಹತ್ತಿರದಿಂದ ಎಷ್ಟು ತುಂಬ ಚಂದವಾಗಿ ಕಾಣಿಸ್ತಾ ಇದ್ದಾನೆ. ನನ್ನ ಮಗಳು ಅದನ್ನು ನೋಡಿ ತುಂಬ ಖುಷಿಪಟ್ಟು ಹಾಯ್ ಮಾಡ್ತಿದ್ದಾಳೆ. ಅವಳಿಗಂತೂ ಈ ವಾತಾವರಣ ತುಂಬ ಖುಷಿ ತಂತು. ತುಂಬ ಚೆನ್ನಾಗಿ ಆಟ ಆಡಿದ್ಲು ಇಲ್ಲಿ. ನೋಡಿ ಹೇಗೆ ಮಳೆ ಬರೋ ವಾತಾವರಣ ಇತ್ತು ಅಂತ. ನಾವು ಹೋಗಿ ಒಂದು 10 ನಿಮಿಷದಲ್ಲೇ ಜೋರಾಗಿ ಮಳೆ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ, ಮೋಡ ಎಲ್ಲ ಹೇಗೆ ಕಾಣ್ತಿದೆ ನೋಡಿ. ನೀವು ಒಂದ್ಸತಿ ಸದ್ಗುರು ಸನ್ನಿಧಿಗೆ ಭೇಟಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೋದವರು ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.